ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ರಾಜಕಾರಣಿಗಳಿದಾರಲ್ಲ, ಇವರ ನಡೆಗೂ ಮತ್ತು ನುಡಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ನೋಡಿ. ನೀವು ಗಮನಿಸಿದ್ದೀರಿ, ಕಳೆದ 3-4 ದಿವಸದಿಂದ ಭಾಳ ದೊಡ್ಡದಾದಂಥ ಗೊಂದಲ ಕರ್ನಾಟಕದಲ್ಲಿ ನಡೀತಾ ಇತ್ತು. ಪಾಪ ಸಣ್ಣ ಸಣ್ಣ ವರ್ತಕರು, ಅಷ್ಟೇ ಏಕೆ ಗಾಡಿ ತಳ್ಕೊಂಡು ಹೋಗುವಂಥ ಒಬ್ಬ ತರಕಾರಿ ವ್ಯಾಪಾರಿ, ಇವರಿಗೆಲ್ಲ ಇದ್ದಕ್ಕಿದ್ದ ಹಾಗೆ ವಾಣಿಜ್ಯ ತೆರಿಗೆಯ ಭಾರವನ್ನು ಹೇರಲಾಗತ್ತೆ. ಕರ್ನಾಟಕ ಈಗ ಹೇಗೆ ಆರ್ಥಿಕವಾಗಿ ಕುಸಿದು ಹೋಗಿದೆ, ಯಾವುದಾದ್ರೂ ರೀತಿಯಲ್ಲಿ ದುಡ್ಡನ್ನು ಬೊಕ್ಕಸಕ್ಕೆ ತುಂಬಬೇಕು ಅನ್ನುವಂಥ ಹಪಹಪಿಯಲ್ಲಿದೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಹೀಗೆ ಇದ್ದಕ್ಕಿದ್ದ ಹಾಗೆ ಎಲ್ಲರಿಗೂ ವಾಣಿಜ್ಯ ತೆರಿಗೆ ನೋಟಿಸನ್ನು ಕೊಟ್ಟಂಥ ಸರ್ಕಾರ ಹೇಳ್ತಾ ಇದ್ದದ್ದು ಏನಂದರೆ, ನಾವು ಹಾಕಿದ್ದಲ್ಲ ಇದು, GST ಅನ್ನೋದು ಕೇಂದ್ರ ಸರ್ಕಾರದ್ದು, ಕೇಂದ್ರ ಸರ್ಕಾರವನ್ನು ಕೇಳ್ಕೊಳ್ಳಿ, ನಮ್ಮ ಹತ್ರ ಬಂದು ಗಲಾಟೆ ಮಾಡಿದರೆ ಏನು ಪ್ರಯೋಜನ ಅಂತ Siddharamaiah ನವರು ಹೇಳಿದರು. Siddharamaiah ನವರು ಒಬ್ಬರೇ ಅಲ್ಲ, ಕಾಂಗ್ರೆಸ್ಸಿನ ಬಹಳಷ್ಟು ಮಂತ್ರಿಗಳು, ಶಾಸಕರು ಇದನ್ನೇ ತಮ್ಮ ಗುರಾಣಿಯನ್ನಾಗಿ ಬಳಸ್ತಾ ಇದ್ದರು. ಬಹಳಷ್ಟು ಅಮಾಯಕರು ಇದನ್ನೇ ನಂಬ್ಕೊಂಡ್ಬಿಟ್ಟಿದ್ರು. ನರೇಂದ್ರ ಮೋದಿಯವರು ನಮ್ಮ ಮೇಲೆ ಈ ರೀತಿಯಾದಂಥ ದೊಡ್ಡ ಟ್ಯಾಕ್ಸ್ ಹೇರಿಬಿಟ್ಟಿದ್ದಾರೆ ಅಂತ ಶಾಪ ಹಾಕ್ತಾಯಿದ್ರು. ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆ ಶುರುವಾಯಿತು. ಅದು ಯಾವ ಮಟ್ಟಿಗೆ ಹೋಯಿತು ಅಂತಂದರೆ, ಇದು ಕರ್ನಾಟಕದಲ್ಲಿ ದೊಡ್ಡದಾದಂಥ ಗೊಂದಲವನ್ನು ಸೃಷ್ಟಿಸುತ್ತೆ, ವ್ಯಾಪಾರ ವಹಿವಾಟಿಗೆ ತೊಂದರೆಯಾಗತ್ತೆ ಅನ್ನುವ ಹಂತಕ್ಕೆ ಬಂದ್ಬಿಡ್ತು. ಇದ್ರ ಮಧ್ಯೆ SBI research ಅನ್ನುವಂಥ ಒಂದು ಸಂಸ್ಥೆ ಒಂದು ಎಚ್ಚರಿಕೆಯನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತೀವಿ. ನೀವು ಈ ರೀತಿಯಾಗಿ ವಾಣಿಜ್ಯ ತೆರಿಗೆಯನ್ನು ಹೇರಿದ್ದೇ ಆದರೆ ಎಲ್ಲ ಸಣ್ಣ ಸಣ್ಣ ವರ್ತಕರು ಇನ್ನು ಮುಂದೆ UPIನಲ್ಲಿ ದುಡ್ಡನ್ನೇ ಸಂಗ್ರಹಿಸೋದಿಲ್ಲ, ತಮ್ಮ ಬೆಲೆ ಯಾವುದೇ ಬಿಲ್ಗಳನ್ನು ಸಂಗ್ರಹಿಸೋದಿಲ್ಲ, ಎಲ್ಲ ಕಡೆ ನಗದನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಇದು ಪ್ಯಾರಲಲ್ ಆಗಿ ಬ್ಲ್ಯಾಕ್ ಮನಿಗೆ, ಕಪ್ಪು ಹಣಕ್ಕೆ ದಾರಿ ಆಗತ್ತೆ, ಕಾಳಸಂತೆಗೆ. ಆದ್ದರಿಂದ ಭಾಳ ಹುಷಾರಾಗಿ ಇದನ್ನು ನೀವು ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತು. ಪರಿಸ್ಥಿತಿ ಕೈಮೀರಿ ಹೋಗತ್ತೆ ಅಂತ ಯಾವಾಗ ಸರ್ಕಾರಕ್ಕೆ ಅನ್ನಿಸ್ತೋ ಆವಾಗ ಸಂಧಾನಕ್ಕೆ ಕರೀತಾರೆ ಮುಖ್ಯಮಂತ್ರಿ Siddharamaiah ನವರು. ಆ ಕಡೆ ಪಾಪ CT Ravi ಎರಡೆರಡು ಕೈಯಿಂದ ಬಾಯಿ ಬಡ್ಕೋತಾ ಇದ್ದರು, ನಮ್ಗೆ ಸಂಬಂಧಪಟ್ಟದ್ದಲ್ಲ, ಕೇಂದ್ರ ಸರ್ಕಾರದಲ್ಲ, Siddharamaiah ಮಾಡ್ತಾ ಇರುವಂಥ ಕೆಲಸ ಇದು, ವರ್ತಕರ ಮೇಲೆ ಆತ ಹೇರ್ತಾ ಇರುವಂಥ ದೊಡ್ಡದಾದಂಥ ಆರ್ಥಿಕ ಹೊರೆ ಅಂತ ಆತ ಪಾಪ ಹೇಳ್ಕೊಂಡು ಓಡಾಡ್ತಾ ಇದ್ರು. ಭಾರತೀಯ ಜನತಾ ಪಾರ್ಟಿ ವಿಪಕ್ಷ ಯಾವ ಮಟ್ಟಿಗೆ ಇದನ್ನು ಬಳಸಿಕೊಳ್ಳಬೇಕು, ಅಷ್ಟು ದೊಡ್ಡ ಮಟ್ಟದಲ್ಲಿ ಈ ಅಸ್ತ್ರವನ್ನು ಬಳಸಿಕೊಳ್ಳೇ ಇಲ್ಲ. Siddharamaiah ನವರು ಸಭೆ ಮಾಡಿದರು. ಸಭೆ ಮಾಡಿ ಆಯಿತು, ನಿಮ್ಮದೆಲ್ಲ ಏನು ನೋಟಿಸನ್ನು ಕೊಟ್ಟಿದ್ದೀವಿ, ಎಲ್ಲ ಮನ್ನಾ ಮಾಡಿಬಿಡ್ತೀವಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಹೊಸದಾಗಿ ನೀವು ವ್ಯಾಪಾರ ಮಾಡೋರೆಲ್ಲ ಇನ್ನು ಮುಂದೆ GST registration ಮಾಡಿಸ್ಕೊಳ್ಳಿ. ಸ್ವಾಭಾವಿಕ ಅದು, ಯಾವುದೇ ಒಂದು ವ್ಯಾಪಾರ ವಹಿವಾಟಿದ್ದಾಗ ಇಷ್ಟು ಅಂತ ಅದಕ್ಕೇನು ನಿಗದಿಯತ ಮೊತ್ತ ಇರುತ್ತೋ ಅದನ್ನು ದಾಟಿದ ಸಂದರ್ಭದಲ್ಲಿ GST registration ಮಾಡಿಸ್ಕೋಬೇಕಾಗತ್ತೆ, ಅದಕ್ಕೆಲ್ಲರೂ ಬದ್ಧರಾಗಿರಲೇಬೇಕು. ಆದರೆ ನಾನು ಹೇಳ್ತಾ ಇರೋದೇನೆಂದರೆ, ಪ್ರಾರಂಭದಲ್ಲಿ Siddharamaiah ನವರು ಹೇಳಿರುವಂಥ ಸುಳ್ಳು ತಪ್ಪಿಸಿಕೊಳ್ಳಿಕ್ಕೆ ಅವರು ಮಾಡಿದಂಥ ಪ್ರಯತ್ನ, ಹೇಗಾದರೂ ಮಾಡಿ ಅದನ್ನು ಕೇಂದ್ರದ ಮೇಲೆ ಹೊರಿಸುವಂಥ ಅವರ ಕುಟಿಲತೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ರಾಜಕಾರಣಿಗಳ ಮಾತನ್ನು ನಂಬಬಾರದು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕಾಂಗ್ರೆಸ್ದು ಹೇಳ್ತೇನೆ. ಇದು ಸುಮಾರು 1978-79ರ ಸುಮಾರಿಗೆ ನಡೆದಂಥ ಘಟನೆ ಇದು. ಆವಾಗ ಇಂದಿರಾ ಗಾಂಧಿಯವರು ಅಧಿಕಾರದಲ್ಲಿ ಇರಲಿಲ್ಲ. ಮುಂಬೈಗೆ ಒಂದು ಪ್ರೆಸ್ ಮೀಟಿಗೆ ಬರ್ತಾರೆ. ಮುಂಬೈ ಪ್ರೆಸ್ ಮೀಟ್ನಲ್ಲಿ ಎಲ್ಲ ಪತ್ರಕರ್ತರು ಅವ್ರನ್ನ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡ್ತಾರೆ. ಇದ್ದಕ್ಕಿದ್ದಾಗೆ ಒಬ್ಬ ಟೈಮ್ಸ್ ಆಫ್ ಇಂಡಿಯಾದ ಪತ್ರಕರ್ತ ಇರಬೇಕು ಬಹುಶಃ, ಆತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಎಚ್ ಎನ್ ಬಹುಗುಣ ಅವರು ವಾಪಸ್ಸು ನಿಮ್ಮ ಪಕ್ಷಕ್ಕೆ ಬಂದ್ಬಿಡ್ತಾರಂತಲ್ಲ, ನಿಜಾನ? ಎಚ್ ಎನ್ ಬಹುಗುಣ ಅಂದರೆ ಹೇಮಾವತಿ ನಂದನ್ ಬಹುಗುಣ ಅಂತೇಳಿ ಆತನ ಹೆಸರು. ನಿಮ್ಮ ಸರ್ಕಾರಕ್ಕೆ ನಿಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಐ ಅಂತ ಅವ್ರ ಪಕ್ಷ, ಅವಾಗ ನಿಮ್ಮ ಪಕ್ಷಕ್ಕೆ ಬಂದ್ಬಿಡ್ತಾರಂತೆ, ನಿಜಾನ? ಇದ್ದಕ್ಕಿದ್ದ ಹಾಗೆ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾರೆ ಇಂದಿರಾ ಗಾಂಧಿ. ವ್ಯಕ್ತಪಡಿಸಿ, ಹೌದಾ, ನಮ್ಮ ಪಕ್ಷಕ್ಕೆ ಬರ್ತಾರಾ, ನನಗೆ ಗೊತ್ತಿಲ್ಲ ಅಂತ ನಗ್ಬಿಡ್ತಾರೆ. ಅಲ್ಲಿದ್ದವರೆಲ್ಲ ಉಳಿದವರೆಲ್ಲ ನಗ್ತಾರೆ. ಅಲ್ಲಿಗೆ ವಿಷಯ ಅದು ಮುಗಿಯುತ್ತೆ, ಬೇರೆ ಬೇರೆ ವಿಚಾರಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ. ಅವರು ವಿಮಾನ ಹತ್ತಿ ವಾಪಸ್ ದಿಲ್ಲಿಗೆ ಹೋಗ್ತಾರೆ. ದಿಲ್ಲಿಗೆ ಹೋದ ಕೆಲವೇ ಕ್ಷಣಗಳಲ್ಲಿ ಒಂದು ಘೋಷಣೆ ಆಗುತ್ತೆ. ಆ ಘೋಷಣೆಯಲ್ಲಿ ಹೇಮಾವತಿ ನಂದನ್ ಬಹುಗುಣವರು ಕಾಂಗ್ರೆಸ್ ಪಕ್ಷವನ್ನು ಸೇರಿರ್ತಾರೆ. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿ ಅವರಿಗೆ ರಾಷ್ಟ್ರೀಯ ಕಾರ್ಯದರ್ಶಿಯ ಸ್ಥಾನಮಾನವನ್ನು ಕೊಟ್ಟಿರ್ತಾರೆ. ಮುಂದೆ ಈ ಮನುಷ್ಯ ಚರಣ್ ಸಿಂಗ್ ಸರ್ಕಾರದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ. ಮುಂಚೆ ಅಲ್ಲಿ ಮುಖ್ಯಮಂತ್ರಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬೇರೆಯವರು. ಅಂದರೆ ರಾಜಕಾರಣಿಗಳ ಮಾತನ್ನು ಯಾವ ಕಾರಣಕ್ಕೂ ನಾವು ನಂಬಾರ್ದು ಅನ್ನೋ ವಿಷಯಕ್ಕೆ ಈ ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಒಂದು ಮೊನ್ನೆ 2024ರ ಚುನಾವಣೆಯ ಸಂದರ್ಭ, 2024ರ ಚುನಾವಣೆಯ ಸಂದರ್ಭದಲ್ಲಿ ಇಂಡಿಯಾ ಟುಡೇ ಕಾನ್ಕ್ಲೇವ್ಗೆ ನರೇಂದ್ರ ಮೋದಿ ಸಂದರ್ಶನಕ್ಕೆ ಹೋಗಿರ್ತಾರೆ. ಇಂಡಿಯಾ ಟುಡೇ ಗ್ರೂಪ್ ಏನಿದೆಯಲ್ಲ, ಆಜ್ ತಕ್ಕು, ಇಂಡಿಯಾ ಟುಡೇ ಇವೆಲ್ಲ ಇದಾವಲ್ಲ, ಅದರ ಮಾಲೀಕ ಅರುಣ್ ಪುರಿ ಅಂತ. ಅರುಣ್ ಪುರಿನೇ ಇಂಟರ್ವ್ಯೂ ಮಾಡ್ತಾಯಿದ್ರು ನರೇಂದ್ರ ಮೋದಿ ಅವ್ರದ್ದು. ಅರುಣ್ ಪುರಿ ಹೇಳ್ತಾರೆ, ನಾವು ಇಷ್ಟು ವರ್ಷ ಪತ್ರಿಕೋದ್ಯಮವನ್ನು ಮಾಡ್ಕೊಂಡು ಬಂದ್ವಿ, ಎಲೆಕ್ಟ್ರಾನಿಕ್ ಮೀಡಿಯಾ ನಡ್ಸ್ಕೊಂಡ್ಬಂದ್ವಿ, ನಾವು ಪ್ರತಿ ದಿವಸ ಎಕ್ಸ್ಕ್ಲೂಸಿವ್ ಸ್ಟೋರಿ, ಬ್ರೇಕಿಂಗ್ ನ್ಯೂಸ್ ಅಂತ ಕೊಡ್ತಾಯಿದ್ವಿ. ನಾಳೆ ಯಾರು ಸಚಿವರಾಗ್ತಾರೆ ಅಂತ ಇವತ್ತೇ ನಮ್ಮ ಚಾನಲ್ಗಳಲ್ಲಿ ಬರ್ತಾಯಿತ್ತು. ಸಂಭಾವ್ಯ ಅಭ್ಯರ್ಥಿಗಳು ಯಾರು ಅಂತ ಹೇಳ್ತಾ ಇದ್ವಿ. ಸರ್ಕಾರದ ಯೋಜನೆಗಳು ಯಾವ ರೀತಿ ಇರಬಹುದು ಅಂತ ಮುಂಚೆ ಹೇಳ್ತಾ ಇದ್ವಿ. ಅದು ಮಾರನೇ ದಿವಸ ನಿಖರ ಆಗ್ತಾಯಿತ್ತು. ನಮ್ಮ ವಿಶ್ವಾಸಾರ್ಹತೆ ಜಾಸ್ತಿ ಆಗ್ತಾಯಿತ್ತು. ಈಗ ನಿಮ್ಮ ಸರ್ಕಾರ ಬಂದ ಮೇಲೆ 10 ವರ್ಷದಲ್ಲಿ ನಮ್ಮ ಅಂಗಡಿಯನ್ನು ಬಂದ್ ಮಾಡಿಬಿಟ್ಟಿದ್ದೀರಾ ನೀವು. ಮಂತ್ರಿಮಂಡಲದ ವಿಸ್ತರಣೆ ನಾವು ಹೇಳಿರೋ ಹೆಸರು ನಾವು ಯಾವೂ ಪಟ್ಟಿಯಲ್ಲಿ ಬರೋದಿಲ್ಲ. ನಾವು ಹೇಳುವಂಥ ಯೋಜನೆಗಳು ಯಾವೂ ಕೂಡ ಅಲ್ಲಿ ಕಾರ್ಯಗತ ಆಗಿದ್ದು ಕಾಣಿಸೋದಿಲ್ಲ. ನಾವು ಯಾರನ್ನ ರಾಜ್ಯಪಾಲರು ಮಾಡ್ತೀರಿ ನೀವು ಅಂತ ಹೇಳ್ತೀವಿ, ಅವ್ರು ಯಾರನ್ನೂ ನೀವು ರಾಜ್ಯಪಾಲರು ಮಾಡೋದಿಲ್ಲ. ಯಾರನ್ನ ರಾಷ್ಟ್ರೀಯ ಕಾರ್ಯದರ್ಶಿ ಮಾಡ್ತೀರಿ, ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತೀರಿ ಅಂತ ನಾವು ಹೆಸರನ್ನು ಘೋಷಿಸಿರ್ತೀವಿ, ಅವ್ರನ್ನ ಮಾಡೋದೇ ಇಲ್ಲ. ಯಾವ ಚಾಲ್ತಿಯಲ್ಲಿರ್ತಾವೋ, ಯಾವ ಸುದ್ದಿ ಆಗಿರ್ತಾವೋ ಅದಕ್ಕೆ ವ್ಯತಿರಿಕ್ತವಾದಂಥ ತೀರ್ಮಾನ ನಿಮ್ಮದಿರ್ತದೆ. ನಮ್ಮ ಅಂಗಡಿಯನ್ನು ಬಂದ್ ಮಾಡಿಬಿಟ್ಟಿದ್ದಾರಲ್ಲ ನರೇಂದ್ರ ಮೋದಿ ಅವರೇ ಅಂತ ತಮಾಷೆ ಮಾಡಿ ಪ್ರಶ್ನೆಯನ್ನು ಕೇಳ್ತಾರೆ.
ಆವಾಗ ನರೇಂದ್ರ ಮೋದಿ ಹೇಳ್ತಾರೆ, ನಾನು ಸರ್ಕಾರ ನಡೆಸ್ಲಿಕ್ಕೆ ಬಂದವನು, ನಿಮ್ಮ ಅಂಗಡಿನ ನಾನು ಯಾಕೆ ನಡೆಸಲಿ ಅಂತ ಹಾಗೆಯೇ ನಕ್ಕೊಂಡು ಹೇಳ್ತಾರೆ. ಅಂದರೆ ಮಾಧ್ಯಮದಲ್ಲಿ ಬರುವ ಎಲ್ಲ ವರದಿಗಳನ್ನು ನಾವು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಮಾಧ್ಯಮದಲ್ಲಿ ಬರುವ ವರದಿಗಳು ರಾಜಕಾರಣಿಗಳ ಹೇಳಿಕೆಯನ್ನು ಆಧರಿಸಿ ಬಂದದ್ದಾದರೆ ಖಂಡಿತವಾಗಿಯೂ ಅದನ್ನು ನಂಬಲೇಬಾರ್ದು. ಯಾಕಿಷ್ಟೆಲ್ಲ ಹೇಳಿದೆ ಅಂದರೆ, JagdeepDhankar ಅವರು ವಿಚಾರಕ್ಕೆ ಬಂದ ಹಾಗೆ ಸಂಬಂಧಪಟ್ಟ ಹಾಗೆ ಕಳೆದ 4 ದಿನಗಳಿಂದ ನಿರಂತರವಾಗಿ ಸುದ್ದಿಗಳಾಗ್ತಾ ಇದ್ದಾವೆ. ಮೊದಲನೇದಾಗಿ ಇದು ಅಚ್ಚರಿದಾಯಕ ಬೆಳವಣಿಗೆ, ಅದರ ಬಗ್ಗೆ ಎರಡು ಮಾತೇ ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ ಇದು. ಎರಡನೇದಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆಗಳನ್ನು ನೋಡಿದರೆ ಮತ್ತು ಅದರ ಸಂಬಂಧಪಟ್ಟ ಹಾಗೆ ವದಂತಿಗಳನ್ನು ನೋಡಿದರೆ ಸರ್ಕಾರದ ನಡೆಗೂ ಮತ್ತು ಮಾಧ್ಯಮದಲ್ಲಿ ಬರುವಂಥ ಸುದ್ದಿಗೂ ಒಂದಕ್ಕೊಂದು ತಾಳೆಯೇ ಆಗೋದಿಲ್ಲ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ಬಿಡ್ತೀನಿ ಈಗ. ಯಾಕೆ ಅವ್ರನ್ನ ಕೆಳಗಿಳಿಸಿದ್ರು ಅನ್ನೋದನ್ನ ಸಂಜೆ 5 ಗಂಟೆ ನಮ್ಮ ಇನ್ನೊಂದು ಚಾನಲ್ Ravindra Joshi ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಚಾನಲ್ ಇದೆ, ಆ ಚಾನಲಲ್ಲಿ ಅದ್ರ ಬಗ್ಗೆ ವಿಸ್ತೃತವಾಗಿ ಹೇಳ್ತಾ ಇದ್ದೇನೆ. ಆಪರೇಷನ್ ಗದ್ದಾರ್ ಅಂತ, ಅಂದರೆ ಆಪರೇಷನ್ ದ್ರೋಹಿ ಅಂತ, ಆ ವಿಷಯದ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ವಿಷಯ ಹೇಳ್ತೀನಿ. ಏನಪ್ಪ ಅಂತಂದರೆ, JagdeepDhankar ಅವರು ಅನಿರೀಕ್ಷಿತವಾದ ಬೆಳವಣಿಗೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅದೇನು ದಿಢೀರಂತ ಆಗಿದ್ದದು, ತುಂಬ ಪ್ಲ್ಯಾನ್ ಮಾಡಿ ಅವರು ಕೆಳಗಿಳಿದದ್ದು ಅಥವಾ ಇವ್ರು ಕೆಳಗಿಳಿಸಿದ್ದು ಹಾಗಿಲ್ವೇ ಅಲ್ಲ. ಅದು ಆ ಕ್ಷಣದಲ್ಲಾಯಿತು, ಅದಕ್ಕೆ ಬೇಕಾದಂಥ ತಯಾರಿ ಮಾಡಲಾಗಿತ್ತು. ಅದ್ರ ಬಗ್ಗೆ ಹೇಳೋಣ, ಮಾತಾಡೋಣ. ಆದರೆ ಪ್ರಶ್ನೆ ಏನಪ್ಪ ಅಂದರೆ, ಮಾಧ್ಯಮದಲ್ಲಿ ಬಿತ್ತರಗೊಳ್ತಾ ಇರುವಂಥ ಸುದ್ದಿಗಳು, ಮುಂದಿನ ಉಪರಾಷ್ಟ್ರಪತಿ ಯಾರು ಅಂತ ಒಂದು 10 ಹೆಸರು ಹೇಳೋದು ನಾವು. 10ರಲ್ಲಿ ಒಂದು ಯಾವ್ದಾರ ಬರುತ್ತೆ, ಅದು ಬರದೇನೂ ಇರಬಹುದು, ಬರದೇ ಇರುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತವೆ. ಹೀಗಾಗಿ ಸಂಭಾವ್ಯ ಪಟ್ಟಿ ಹೇಳೋದು ಭಾಳ ಏನು ಮುಜುಗರಕ್ಕೆ ತರುವಂಥ ವಿಚಾರ. ನಮ್ಮ ನಮ್ಮ ಮೂಗಿನ ನೇರಕ್ಕೆ ನಾವು ನರೇಂದ್ರ ಮೋದಿ ಅವರನ್ನ ನೋಡ್ತಾ ಇರ್ತೀವಿ, ಸರ್ಕಾರವನ್ನು ನೋಡ್ತಾ ಇರ್ತೀವಿ. ನರೇಂದ್ರ ಮೋದಿ ಅವರ ಸ್ಥಾನದಲ್ಲಿ ನಿಂತು ನರೇಂದ್ರ ಮೋದಿ ಅವರು ಏನು ಯೋಚನೆ ಮಾಡ್ತಾರೆ, ನರೇಂದ್ರ ಮೋದಿಯಾಗಿ ನಾವು ಯೋಚನೆ ಮಾಡಿದಾಗ ಕಾಣುವ ಚಿತ್ರಗಳೇ ಬೇರೆ ಇರ್ತವೆ. ಇನ್ನೊಂದು ಎರಡನೇ ವಿಷಯ ಏನಂದರೆ, ನಮಗೆಷ್ಟು ವಿಷಯ ಗೊತ್ತಿರುತ್ತೋ ಅದಕ್ಕಿಂತ ಜಾಸ್ತಿ ವಿಷಯ ಸರ್ಕಾರಕ್ಕೆ ಗೊತ್ತಿರುತ್ತೆ. ಅದು JagdeepDhankar ವಿಷಯಕ್ಕಿರಬಹುದು, RahulGandhi ವಿಷಯಕ್ಕಿರಬಹುದು, ಯಾವುದೇ ವ್ಯಕ್ತಿಯ ವಿಷಯಕ್ಕಿರ್ಬೋದು, ಸರ್ಕಾರಕ್ಕೆ ಹೆಚ್ಚು ಮಾಹಿತಿ ಇರುತ್ತೆ. ಸರ್ಕಾರ ಯಾವತ್ತೂ ಮುಗ್ಧನಾಗಿರೋದಿಲ್ಲ, ನಂಬಕು. ಇನ್ನೊಂದು ಭಾಳ ಗಂಭೀರವಾದ ಆಪಾದನೆ ಇದೆ ಸರ್ಕಾರದ ಮೇಲೆ, ಯಾವುದೇ ಸರ್ಕಾರ ಇರಲಿ, ಸ್ಟೇಟ್ is a terrorist ಅಂತ. ತನ್ನ ವಿರುದ್ಧ ಧ್ವನಿ ಎತ್ತುವವ್ರನ್ನ, ಬಂಡಾಯ ಮಾಡುವವ್ರನ್ನ, ಕೂ ಮಾಡುವವ್ರನ್ನ, ಅಂಥವ್ರ ವಿರುದ್ಧ ದಮನಕಾರಿ ನೀತಿಯನ್ನು ಸರ್ಕಾರಗಳು ಅನುಸರಿಸ್ತವೆ, ಯಾವುದೇ ಸರ್ಕಾರ ಇರಲಿ. ಇದು ನೀತಿ ಲಕ್ಷಣ, ಸರ್ಕಾರದ ಲಕ್ಷಣ.
ಈಗ JagdeepDhankar ಅವರ ವಿಚಾರವನ್ನು ನಾವು ಇಷ್ಟೆಲ್ಲ ಗಂಭೀರವಾಗಿ ಮಾತಾಡ್ತಾ ಇದ್ವಿ. ಎಲ್ಲ ಚಾನಲ್ನವರು ಬೆಳಗ್ಗಿಂದ ರಾತ್ರಿವರೆಗೂ ಹಾಕಿದರು. ಅವ್ರು ಹಿಂದಿನ ದಿವಸ ಏನು ಮಾಡಿದರು, ಬೆಳಗ್ಗೆ ಏನಾಯಿತು, ಮಧ್ಯಾಹ್ನ ಆಯಿತು, ಸಂಜೆ ಏನಾಯಿತು, ಅವ್ರು ಇಳಿದ್ಬಿಟ್ರೆ ಸರ್ಕಾರಕ್ಕೆ ಎಂಥ ಮುಜುಗರ, ಸರ್ಕಾರಕ್ಕೆ ಇದು ಬೇಕಾಗಿತ್ತಾ, ಸರ್ಕಾರಕ್ಕೂ ಇರುಸು ಮೂರು ಸಲ್ವಾ ಎಲ್ಲ ಮಾತಾಡ್ತಾ ಇದ್ವಿ. ನರೇಂದ್ರ ಮೋದಿ ಏನು ಮಾಡಿದರು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನರೇಂದ್ರ ಮೋದಿಯವರು ಯಥಾ ಪ್ರಕಾರ ತಮ್ಮ ಏನು ಶೆಡ್ಯೂಲ್ ಇದೆ ಆ ಶೆಡ್ಯೂಲಿನ ಪ್ರಕಾರ ಯುನೈಟೆಡ್ ಕಿಂಗ್ಡಮ್ಗೆ ವಿಮಾನ ಹತ್ತಿ ಹಾರಿ ಹೋಗ್ಬಿಟ್ರು. ಒಂದು ವೇಳೆ ಅವರ ಸರ್ಕಾರಕ್ಕೆ ಈ ವಿಷಯ ಕಂಟಕಪ್ರಾಯವಾಗಿದ್ದರೆ ಅವರೇನಾದರೂ ಹೋಗ್ತಿದ್ರಾ? ಆಲೋಚನೆ ಮಾಡಿ ನೋಡಿ. ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ನೇ ತಾರೀಕು ಭಾಳ ದೊಡ್ಡ ದುರಂತ ಆಯಿತು. 22 ಜನರ ಅಮಾಯಕರ ಸಾವಾಯಿತು. ದೋಹಾದಲ್ಲಿದ್ದರು ನರೇಂದ್ರ ಮೋದಿ, ಸೌದಿ ಅರೇಬಿಯಾದ ದೋಹಾದಲ್ಲಿ. ಅಲ್ಲಿಯ ಕ್ರೌನ್ ಪ್ರಿನ್ಸ್ ಜೊತೆ ಮಾತುಕತೆ ನಡೀತಾ ಇತ್ತು. ಮೊಹಮ್ಮದ್ ಬಿನ್ ಸಲ್ಮಾನ್ ಜೊತೆ ಮಾತುಕತೆ ನಡೀತಾ ಇತ್ತು. ಭಾಳ ಪ್ರಮುಖವಾದಂಥದ್ದು, ಆರ್ಥಿಕವಾಗಿ ಭಾರತಕ್ಕೆ ಸಹಾಯ ಆಗುವಂಥದ್ದು. ಯಾವಾಗ ಆ ಘಟನೆ ಆಯಿತು ತಕ್ಷಣದಲ್ಲಿ ವಿಶೇಷ ವಿಮಾನದಲ್ಲಿ ವಾಪಸ್ ಬಂದರು ನರೇಂದ್ರ ಮೋದಿ. ಅದು ಅದರ ಗಾಂಭೀರ್ಯ, ತೀವ್ರತೆ, ಇಂಥ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ತಾನು ಅಲ್ಲಿರಬೇಕಾದ ಅನಿವಾರ್ಯತೆ ಇದೆ ಅಂತ, ಪರಿಸ್ಥಿತಿಯನ್ನು ನಿಭಾಯಿಸಬೇಕಾದದ್ದು ನಾನೇ ಅನ್ನುವಂಥ ಕಾರಣಕ್ಕೆ ಬಂದದ್ದು. ಈಗ JagdeepDhankar ರಾಜೀನಾಮೆಯನ್ನು ಕೊಡಿಸಿದ್ದವ್ರದ್ದು ಅವರಿಂದ, ಮತ್ತು ಆ ಜಾಗದಲ್ಲಿ ಸದ್ಯಕ್ಕೆ ಹರಿವಂಶ್ ಕೂತ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅವರಿಗೆ ದೊಡ್ಡ ವಿಷಯ ಆಗಲೇ ಇಲ್ಲ ನರೇಂದ್ರ ಮೋದಿ ಅವರಿಗೆ. ಯಥಾ ಪ್ರಕಾರ ಯುನೈಟೆಡ್ ಕಿಂಗ್ಡಮ್ ಹೋದರು, ಅಲ್ಲಿಯ ಮಾತುಗಳನ್ನು ಕೇಳಬೇಕು, ಅವ್ರನ್ನ ಬರಮಾಡಿಕೊಂಡಿರುವಂಥ ಸಂಭ್ರಮವನ್ನು ನೀವು ನೋಡಿ. ಇಂಡಿಯನ್ ಡಯಾಸ್ಪೋರಾ ಇದೆಯಲ್ಲ, ಅಲ್ಲಿಯ ಭಾರತೀಯ ಜನ, ನಮ್ಮ ಸಮುದಾಯ ಏನಿದೆ ಆ ಸಮುದಾಯ ನರೇಂದ್ರ ಮೋದಿ ಅವ್ರನ್ನ ಸ್ವೀಕರಿಸಿದ್ದು, ಅಲ್ಲಿ ನಡೆದಂಥ ಭಾಷಣ ಅವೆಲ್ಲ ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ವೈಭವೋಪೇತವಾದಂಥ ಇತಿಹಾಸ ಸದೃಶವಾದಂಥ ದೃಶ್ಯಗಳು. ಅದ್ರ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ. ಎರಡನೇದ್ದು ಈ ಸಂಸತ್ತಿನಲ್ಲಿ ಕಲಾಪಗಳು ನಡೀತಾ ಇದೆ. ಕಲಾಪ ನಡೆಯುವಾಗ ಬಿಟ್ಟು ಹೋಗಿರೋದು ನರೇಂದ್ರ ಮೋದಿ 4 ದಿವಸದ ಭೇಟಿಗೆ. ಯುನೈಟೆಡ್ ಕಿಂಗ್ಡಮ್ ಹೋಗ್ತಾರೆ, ಅಲ್ಲಿಂದ ಮಾಲ್ಡೀವ್ಸ್ಗೆ ಹೋಗ್ತಾರೆ. ಯಾವ ಮಾಲ್ಡೀವ್ಸ್ನವನು ಭಾರತದವರೇ ಹೊರ ನಡೀರಿ ಅಂತ ಹೇಳಿದ್ರು, ಅಲ್ಲಿ ಮುಖ್ಯ ಅತಿಥಿಯಾಗಿ ಹೋಗ್ತಾ ಇದ್ದಾರೆ. ಅದೆಲ್ಲ ಹೇಳಿದ್ದೀನಿ ನಾನು ನಿಮಗೆ. ಒಂದು ವೇಳೆ ಈ ಲೋಕಸಭಾ ಕಲಾಪ ಇದೆಯಲ್ಲ, ಇದು ಭಾಳ ಗಂಭೀರವಾಗಿರೋದು, ಸರ್ಕಾರಕ್ಕೆ ಏನಾದರೂ ಇಕ್ಕಟ್ಟಿನಲ್ಲಿ ಸಿಲುಕಿಸೋದಾಗೋದು, ಅಥವಾ ಸರ್ಕಾರ ಅಲ್ಪಮತಕ್ಕೆ ಹೋಗಿಬಿಡೋದು, ಸರ್ಕಾರ ಬಿದ್ದು ಹೋಗೋದು, ಇಲ್ಲಿ ಕೂವಾಗೋದು, ಢಾಕಾ ಥರ ಗೃಹಯುದ್ಧ ಸಂಭವಿಸುವ ಸಾಧ್ಯತೆ ಇರೋದು, ಹಾಗೇನಾರ ಆಗೋದಾಗಿದ್ದರೆ ನರೇಂದ್ರ ಮೋದಿಯವರು ಭಾರತವನ್ನು ಬಿಟ್ಟು ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಿದ್ರಾ? ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವ ವಿಷಯವನ್ನು ನಾವು ಭಾಳ ಗಂಭೀರವಾಗಿ ತೆಗೆದುಕೊತೇವೋ, ಯಾವ ವಿಷಯದ ಬಗ್ಗೆ ತೀವ್ರವಾದ ಚರ್ಚೆಯನ್ನು ಮಾಡ್ತೀವೋ, ಅದು ನರೇಂದ್ರ ಮೋದಿ ಅಂಥವ್ರಿಗೆ ದೊಡ್ಡ ವಿಷಯ ಅನಿಸೋದೇ ಇಲ್ಲ. ಈಗ 3 ದಿವಸದಿಂದ ಹೊರಗಡೆ ನಿಂತಿದ್ದಾರೆ ಯಾರು? ರಾಹುಲ್ ಗಾಂಧಿ ಮತ್ತು ಅವರ ಪಟಾಲಂ, ಅಖಿಲೇಶ್ ಯಾದವ್, ಉಳಿದವರೆಲ್ಲ ಭಾಳಷ್ಟು ಜನ ನಿಂತಿದ್ದಾರೆ.
ಡೆರೆಕ್ ಒಬ್ರೇನ್, ಪಶ್ಚಿಮ ಬಂಗಾಳದ ಸಂಸದ, ಮಮತಾ ಬೇಗಂ ಅವರ ಸಂಸದ ಆಯ್ತ, TMC ಸಂಸದ, ಆತ ಹೇಳ್ತಾರೆ ಇದರಿಂದ ನಮಗೆ ದೊಡ್ಡ ನಷ್ಟ ಅಂತ ನಿನ್ನೆ ಹೇಳಿದ್ದಾರೆ. ಹೀಗೆ ಬೈಕಾಟ್ ಮಾಡುವ ಮೂಲಕ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ನಾವು, ಇದನ್ನು ಮಾಡಬಾರ್ದು ನಾವು ಅಂತ ಆತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ನರೇಂದ್ರ ಮೋದಿ ಅವರ ವಾದ ಏನಿದೆ, ಇವರು ಹೊರಗಡೆ ನಿಂತು ಪ್ರತಿಭಟನೆ ಮಾಡೋದು, ಬ್ಲ್ಯಾಕ್ ಸ್ಕಾರ್ಫ್ ಹಾಕ್ಕೊಳ್ಳೋದು, ಮಾಧ್ಯಮದ ಮುಂದೆ ಮಾತಾಡೋದು, ಇವೆಲ್ಲ ತಮಾಷೆ ವಿಚಾರ ಕಾಣ್ತವೆ ವಿನಃ, ತುಂಬ ಹಗುರವಾಗಿ ಕಾಣ್ತವೆ ವಿನಃ ಸರ್ಕಾರದ ನಡೆಗೆ ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತ ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. One man with a confidence, with a courage is an army ಅಂತ. ಅಂದರೆ ಒಬ್ಬ ವ್ಯಕ್ತಿ ಧೈರ್ಯವಂತನಾಗಿದ್ದರೆ, ಆತ್ಮವಿಶ್ವಾಸ ಹೊಂದಿದವನಾಗಿದ್ದರೆ ಆತನೇ ಒಂದು ಸೈನ್ಯ ಅಂತ. ನರೇಂದ್ರ ಮೋದಿ ಅಂಥ ಒಬ್ಬ ವ್ಯಕ್ತಿ. ಇದು ಯಾವುದರಿಂದ ಅವ್ರನ್ನ ಅಲ್ಲಾಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಅವರ ಒಂದೊಂದು ನಡೆ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದಷ್ಟು ಸುಲಭ ಇಲ್ಲ. ಒಬ್ಬ ಅಮಿತ್ ಶಾ ಇದನ್ನು ಹ್ಯಾಂಡಲ್ ಮಾಡ್ಬೋದು, ಒಬ್ಬ ಕಿರಣ್ ರಿಜಿಜು ಇದನ್ನು ನಡ್ಸ್ಕೊಂಡು ಹೋಗ್ಬೋದು ಅಂತ ನಂಬಿಕೊಂಡು ದೇಶವನ್ನು ತೊರೆದು ಹೋಗಿದ್ದಾರೆ. ಅಲ್ಲಿಗೆ ಅಲ್ಪಮತದ ಸರ್ಕಾರ, ಏಕ್ತಿಹಾಯಿ ಸರ್ಕಾರ, ಈ ಸರ್ಕಾರ ಯಾವ ಬೇಕಾದ್ರೂ ಬಿದ್ದು ಹೋಗ್ಬೋದು, ನಿತೀಶ್ ಕುಮಾರ್ ಪಲ್ಟು ರಾಮು, ಇವೆಲ್ಲ ಮಾತುಗಳಿಗೆ ಏನಾದರೂ ಅರ್ಥ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.